ಸೊ ಗೇಮ್ ಪ್ಲಾನ್ ಯಾವಾಗ್ಲೂ ದೆಹಲಿಯಲ್ಲಿ ನಡೆಯುತ್ತೆ ಅನ್ನುವಂಥದ್ದು ಮತ್ತು ಬಹಳ ರಹಸ್ಯವಾಗಿ ನಡೆಯುತ್ತೆ, ಬಹಳ ಸೂಕ್ಷ್ಮವಾಗಿ ನಡೆಯುತ್ತೆ ಅಂತ. ಎನಿವೆ, ಇನ್ನಷ್ಟು ಡೀಟೇಲ್ಸ್ ಪಡ್ಕೊಳ್ಳೋಣ. ಏನ್ ಭೇಟಿ ಆಗಿತ್ತಿದು, ಯಾವ ಸಂದರ್ಭದ ಫೋಟೋ, ಎಲ್ಲ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್ ಲೈವ್ ಕನೆಕ್ಟ್ ಆಗಿದ್ದಾರೆ, ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ. ಎಸ್ ಜಗದೀಶ್, ಕೆ ಎನ್ ರಾಜಣ್ಣ ಯಾವತ್ತೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿರ್ತಕ್ಕಂಥದ್ದು ಇವತ್ತಿನವರೆಗೂ ಕಾಂಗ್ರೆಸ್ ಅಲ್ಲಿ. ಅವರೊಂಥರ ಮಾಸ್ಟರ್ ಗೇಮ್ ಪ್ಲೇಯರ್ ಅಂತ ಹೇಳ್ಬೋದು. ಸೊ ಈಗ ಅವರ ಪುತ್ರ ರಾಜೇಂದ್ರ ರಾಜಣ್ಣ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥ ಒಂದು ಫೋಟೋ ಸಿಕ್ಕಿದೆ. ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಅರ್ಧ ಗಂಟೆ ಚರ್ಚೆ ಕೂಡ ನಡೆಸಿದ್ದಾರೆ ಅಂತ. ಯಾವ ಸಂದರ್ಭ ಅದು, ಕಾಂಟೆಕ್ಸ್ಟ್ ಏನು, ಇದರ ರಾಜಕೀಯ ಪರಿಣಾಮಗಳೇನು, ನಿಮ್ಗೆ ಏನ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ?
ಶ್ರೀಲಕ್ಷ್ಮಿ, ನವೆಂಬರ್ ಕ್ರಾಂತಿ ಒಂದು ಬೆನ್ನಲ್ಲೇ ಈಗ ಎಂ ಎಲ್ ಸಿ ಅಮಿತ್ ಶಾ ಅವರನ್ನ ಭೇಟಿ ಆಗಿರ್ತಕ್ಕಂಥದ್ದು ಸಾಕಷ್ಟು ಕುತೂಹಲ ಮೂಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಒಂದ್ ಕಡೆ ಕೆ ಎನ್ ರಾಜಣ್ಣ ನೇರ ನೇರವಾಗಿ ಮಾತನಾಡ್ತಕ್ಕಂಥದ್ದು, ಒಂದು ವಿಚಾರವಾಗಿ ರಾಜೇಂದ್ರ ರಾಜಣ್ಣ ಮಂತ್ರಿ ಆದ್ರೆ ಆ ಈ ಒಂದು ಬೆನ್ನಲ್ಲೇ ಯಾವಾಗ ಕೆ ಎನ್ ರಾಜಣ್ಣ ಅವರು ಮಂತ್ರಿಗಳು ಹೋಯ್ತು ಅಂದಿನಿಂದಲೂ ಕೂಡ ಇದು ರಾಜೇಂದ್ರ ರಾಜೇಂದ್ರ ದೆಹಲಿಯಲ್ಲಿ ಬೀಡು ಬಿಟ್ಟು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ತಮ್ಮ ತಂದೆಗೆ ಮತ್ತೆ ಮಂತ್ರಿಗಳನ್ನ ಕೊಡಿಸಲು ಸಾಕಷ್ಟು ಕಸರತ್ತನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಈ ಒಂದು ಬೆನ್ನಲ್ಲೇ ಸರ್ಕಾರಿ ಇಲಾಖೆಯ ಒಂದು ಕಾರ್ಯಕ್ರಮ ಇರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರನ್ನ ಕೂಡ ಭೇಟಿಯಾಗಿರ್ತಕ್ಕಂಥದ್ದು. ಭೇಟಿಯಾಗಿ ಅಂದ್ರೆ ಆ ಈ ಒಂದು ವಿಚಾರವಾಗಿ ಅಂದ್ರೆ ಕರ್ನಾಟಕದಲ್ಲಿ ನಡ್ತಾ ತುಷ್ಟೀಕರಣದ ಬಗ್ಗೆ ಕೂಡ ಅವರು ಮಾಹಿತಿಯನ್ನು ಕೂಡ ಪಡೆದಿರ್ತಕ್ಕಂಥದ್ದಕ್ಕೆ ಏನು ರಾಘವೇಂದ್ರ ಅವ್ರನ್ನ ಪ್ರತ್ಯೇಕ ಒಂದು ಕೊರಡಿಗೆ ಕರೆದೊಯ್ದು ಆ ಮತ್ತೆ ಮಾಹಿತಿಯನ್ನು ಕೂಡ ಪಡೆದಿರ್ತಕ್ಕಂಥ ಮತ್ತೆ ರಾಜೇಂದ್ರ ಅವರ ಆರೋಗ್ಯವನ್ನು ಕೂಡ ಹೇಳಲಾಗ್ತದೆ. ಜೊತೆಗೆ ರಾಜೇಂದ್ರ ಅವರ ಬೆನ್ನ ಮೇಲೆ ಕೈ ತಟ್ಟಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಒಂದು ಮುನ್ಸೂಚನೆ ಕೂಡ ಕೊಟ್ಟಿರ್ತಕ್ಕಂಥ. ಕೆಲವೊಂದ್ ಕಡೆ ಈ ಒಂದು ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಇನ್ನೊಂದ್ ಕಡೆ ರಾಜೇಂದ್ರ ಅವರು ಬಿಜೆಪಿ ಕಡೆ ವಾಲಿದ್ದಾರೆ ಅಂತ ಅನ್ನೋ ಅನುಮಾನ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ ಕೇಂದ್ರ ರಾಜಣ್ಣ ನಿನ್ನೆ ಅಷ್ಟೇ ಕೂಡ ಹೇಳಿರ್ತಕ್ಕಂಥದ್ದು ಅಂದ್ರೆ ಸಿದ್ದರಾಮಯ್ಯ ಇಲ್ಲದಿದ್ರೆ ಕಾಂಗ್ರೆಸ್ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಹೇಳಿರ್ತಕ್ಕಂಥದ್ದು. ಈ ಒಂದು ಇವೆಲ್ಲ ಒಂದು ಬೆಳವಣಿಗೆ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಒಂದು ಕರವನ್ನು ಖಂಡಿತ ಕೇಂದ್ರ ರಾಜಣ್ಣ ಅನ್ನೋ ಮಾತು ಮಾತು ಕೂಡ ಬರುತ್ತೆ. ಈಗ ಎಂ ಎಲ್ ಸಿ ರಾಜೇಂದ್ರ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತೆರಳಿ ಮತ್ತು ಭೇಟಿಯಾಗಿರುವಂತಹ ಸಾಕಷ್ಟು ವಿಷಯವನ್ನು ಕೂಡ ಹೇಳ್ಬೋದು. Srilakshmi,
Right, thank you Jagadish ಡೀಟೇಲ್ಸ್ಗಾಗಿ. So game plan ಯಾವಾಗಲೂ ದೆಹಲಿಯಲ್ಲಿ ನಡೆಯುತ್ತೆ ಅನ್ನುವಂಥದ್ದು ಮತ್ತು ಬಹಳ ರಹಸ್ಯವಾಗಿ ನಡೆಯುತ್ತೆ, ಬಹಳ ಸೂಕ್ಷ್ಮವಾಗಿ ನಡೆಯುತ್ತೆ ಅಂತ. ಎನಿವೆ, ಇನ್ನಷ್ಟು ಡೀಟೇಲ್ಸ್ ಪಡ್ಕೊಳ್ಳೋಣ. ಏನ್ ಭೇಟಿ ಆಗಿತ್ತಿದು, ಯಾವ ಸಂದರ್ಭದ ಫೋಟೋ, ಎಲ್ಲ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್ ಲೈವ್ ಕನೆಕ್ಟ್ ಆಗಿದ್ದಾರೆ, ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ. ಎಸ್ ಜಗದೀಶ್, ಕೆ ಎನ್ ರಾಜಣ್ಣ ಯಾವತ್ತೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿರ್ತಕ್ಕಂಥದ್ದು ಇವತ್ತಿನವರೆಗೂ ಕಾಂಗ್ರೆಸ್ ಅಲ್ಲಿ. ಅವರೊಂಥರ ಮಾಸ್ಟರ್ ಗೇಮ್ ಪ್ಲೇಯರ್ ಅಂತ ಹೇಳ್ಬೋದು. ಸೊ ಈಗ ಅವರ ಪುತ್ರ ರಾಜೇಂದ್ರ ರಾಜಣ್ಣ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥ ಒಂದು ಫೋಟೋ ಸಿಕ್ಕಿದೆ. ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಅರ್ಧ ಗಂಟೆ ಚರ್ಚೆ ಕೂಡ ನಡೆಸಿದ್ದಾರೆ ಅಂತ. ಯಾವ ಸಂದರ್ಭ ಅದು, ಕಾಂಟೆಕ್ಸ್ಟ್ ಏನು, ಇದರ ರಾಜಕೀಯ ಪರಿಣಾಮಗಳೇನು, ನಿಮ್ಗೆ ಏನ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ?
ಶ್ರೀಲಕ್ಷ್ಮಿ, ನವೆಂಬರ್ ಕ್ರಾಂತಿ ಒಂದು ಬೆನ್ನಲ್ಲೇ ಈಗ ಎಂ ಎಲ್ ಸಿ ಅಮಿತ್ ಶಾ ಅವ್ರನ್ನ ಭೇಟಿ ಆಗಿರ್ತಕ್ಕಂಥದ್ದು ಸಾಕಷ್ಟು ಕುತೂಹಲ ಮೂಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಒಂದ್ ಕಡೆ ಕೆ ಎನ್ ರಾಜಣ್ಣ ನೇರ ನೇರವಾಗಿ ಮಾತನಾಡ್ತಕ್ಕಂಥದ್ದು, ಒಂದು ವಿಚಾರವಾಗಿ ರಾಜೇಂದ್ರ ರಾಜಣ್ಣ ಮಂತ್ರಿ. ಆದ್ರೆ ಆ ಈ ಒಂದು ಬೆನ್ನಲ್ಲೇ ಯಾವಾಗ ಕೇಂದ್ರ ಅವರು ಮಂತ್ರಿಗಳು ಹೋಯ್ತು ಅಂದಿನಿಂದಲೂ ಕೂಡ ಇದು ರಾಜೇಂದ್ರ ರಾಜೇಂದ್ರ ದೆಹಲಿಯಲ್ಲೇ ಬೀಡು ಬಿಟ್ಟು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ತಮ್ಮ ತಂದೆಗೆ ಮತ್ತೆ ಮಂತ್ರಿಗಳನ್ನ ಕೊಡಿಸಲು ಸಾಕಷ್ಟು ಕಸರತ್ತನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಈ ಒಂದು ಬೆನ್ನಲ್ಲೇ ಸಹಕಾರಿ ಇಲಾಖೆಯ ಒಂದು ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರನ್ನ ಕೂಡ ಭೇಟಿಯಾಗಿರ್ತಕ್ಕಂಥದ್ದು. ಭೇಟಿಯಾಗಿ ಅಂದ್ರೆ ಆ ಈ ಒಂದು ವಿಚಾರವಾಗಿ ಅಂದ್ರೆ ಕರ್ನಾಟಕದಲ್ಲಿ ನಡ್ತಾ ತುಷ್ಟೀಕರಣದ ಬಗ್ಗೆ ಕೂಡ ಅವರು ಮಾಹಿತಿ ಕೂಡ ಪಡೆದಿರ್ತಕ್ಕಂಥದ್ದಕ್ಕೆ ಏನು ರಾಘವೇಂದ್ರ ಅವ್ರನ್ನ ಪ್ರತ್ಯೇಕ ಒಂದು ಕೊರಡಿಗೆ ಕರೆದೊಯ್ದು ಆ ಮತ್ತೆ ಮಾಹಿತಿಯನ್ನು ಕೂಡ ಪಡೆದಿರ್ತಕ್ಕಂಥ ಮತ್ತೆ ರಾಜೇಂದ್ರ ಅವರ ಆರೋಗ್ಯವನ್ನು ಕೂಡ ಹೇಳಲಾಗ್ತದೆ. ಜೊತೆಗೆ ರಾಜೇಂದ್ರ ಅವರ ಬೆನ್ನು ಮೇಲೆ ಕೈ ತಟ್ಟಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಒಂದು ಮುನ್ಸೂಚನೆ ಕೂಡ ಕೊಟ್ಟಿರ್ತಕ್ಕಂಥ. ಇನ್ನೊಂದ್ ಕಡೆ ಈ ಒಂದು ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಇನ್ನೊಂದ್ ಕಡೆ ರಾಜೇಂದ್ರ ಅವರು ಬಿಜೆಪಿ ಕಡೆ ವಾಲಿದ್ದಾರೆ ಅಂತ ಅನ್ನೋ ಅನುಮಾನ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ ಕೇಂದ್ರ ರಾಜಣ್ಣ ನಿನ್ನೆ ಅಷ್ಟೇ ಕೂಡ ಹೇಳಿರ್ತಕ್ಕಂಥದ್ದು ಅಂದ್ರೆ ಸಿದ್ದರಾಮಯ್ಯ ಇಲ್ಲದಿದ್ರೆ ಕಾಂಗ್ರೆಸ್ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಹೇಳಿರ್ತಕ್ಕಂಥದ್ದು. ಈ ಒಂದು ಇವೆಲ್ಲ ಒಂದು ಬೆಳವಣಿಗೆ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಒಂದು ಕರವನ್ನು ಕಟ್ಟಿದ್ದ ಕೇಂದ್ರ ರಾಜಣ್ಣ ಮಾತು ಮಾತು ಕೂಡ ಬರುತ್ತೆ. ಈಗ ಎಂ ಎಸ್ ಸಿ ರಾಜೇಂದ್ರ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತೆರಳಿ ಒಂದು ಭೇಟಿಯಾಗಿರುವಂತಹ ಸಾಧ್ಯತೆ ಕೂಡ ಹೇಳ್ಬೋದು. Srilakshmi,
All right, thank you Jagadish ಡೀಟೇಲ್ಸ್ಗಾಗಿ. So game plan ಯಾವಾಗಲೂ ದೆಹಲಿಯಲ್ಲಿ ನಡೆಯುತ್ತೆ ಅನ್ನುವಂಥದ್ದು ಮತ್ತು ಬಹಳ ರಹಸ್ಯವಾಗಿ ನಡೆಯುತ್ತೆ, ಬಹಳ ಸೂಕ್ಷ್ಮವಾಗಿ ನಡೆಯುತ್ತೆ ಅಂತ. ಎನಿವೆ, ಇನ್ನಷ್ಟು ಡೀಟೇಲ್ಸ್ ಪಡ್ಕೊಳ್ಳೋಣ. ಏನ್ ಭೇಟಿ ಆಗಿತ್ತಿದು, ಯಾವ ಸಂದರ್ಭದ ಫೋಟೋ, ಎಲ್ಲ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್ ಲೈವ್ ಕನೆಕ್ಟ್ ಆಗಿದ್ದಾರೆ, ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ. ಎಸ್ ಜಗದೀಶ್, ಕೆ ಎನ್ ರಾಜಣ್ಣ ಯಾವತ್ತೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿರ್ತಕ್ಕಂಥದ್ದು ಇವತ್ತಿನವರೆಗೂ ಕಾಂಗ್ರೆಸ್ ಅಲ್ಲಿ. ಅವರೊಂಥರ ಮಾಸ್ಟರ್ ಗೇಮ್ ಪ್ಲೇಯರ್ ಅಂತ ಹೇಳ್ಬೋದು. ಸೊ ಈಗ ಅವರ ಪುತ್ರ ರಾಜೇಂದ್ರ ರಾಜಣ್ಣ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥ ಒಂದು ಫೋಟೋ ಸಿಕ್ಕಿದೆ. ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಅರ್ಧ ಗಂಟೆ ಚರ್ಚೆ ಕೂಡ ನಡೆಸಿದ್ದಾರೆ ಅಂತ. ಯಾವ ಸಂದರ್ಭ ಅದು, ಕಾಂಟೆಕ್ಸ್ಟ್ ಏನು, ಇದರ ರಾಜಕೀಯ ಪರಿಣಾಮಗಳೇನು, ನಿಮ್ಗೆ ಏನ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ?
ಶ್ರೀಲಕ್ಷ್ಮಿ, ನವೆಂಬರ್ ಕ್ರಾಂತಿ ಒಂದು ಬೆನ್ನಲ್ಲೇ ಈಗ ಎಂ ಎಲ್ ಸಿ ಅಮಿತ್ ಶಾ ಅವ್ರನ್ನ ಭೇಟಿ ಆಗಿರ್ತಕ್ಕಂಥದ್ದು ಸಾಕಷ್ಟು ಕುತೂಹಲ ಮೂಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಒಂದ್ ಕಡೆ ಕೆ ಎನ್ ರಾಜಣ್ಣ ನೇರ ನೇರವಾಗಿ ಮಾತನಾಡ್ತಕ್ಕಂಥದ್ದು, ಒಂದು ವಿಚಾರವಾಗಿ ರಾಜೇಂದ್ರ ರಾಜಣ್ಣ ಮಂತ್ರಿ. ಆದ್ರೆ ಈ ಒಂದು ಬೆನ್ನಲ್ಲೇ ಯಾವಾಗ ಕೇಂದ್ರ ಅವರು ಮಂತ್ರಿಗಳು ಹೋಯ್ತು ಅಂದಿನಿಂದಲೂ ಕೂಡ ಇದು ರಾಜೇಂದ್ರ ರಾಜೇಂದ್ರ ದೆಹಲಿಯಲ್ಲೇ ಬೀಡು ಬಿಟ್ಟು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ತಮ್ಮ ತಂದೆಗೆ ಮತ್ತೆ ಮಂತ್ರಿಗಳನ್ನ ಕೊಡಿಸಲು ಸಾಕಷ್ಟು ಕಸರತ್ತನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಈ ಒಂದು ಬೆನ್ನಲ್ಲೇ ಸಹಕಾರಿ ಇಲಾಖೆಯ ಒಂದು ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರನ್ನ ಕೂಡ ಭೇಟಿಯಾಗಿರ್ತಕ್ಕಂಥದ್ದು. ಭೇಟಿಯಾಗಿ ಅಂದ್ರೆ ಆ ಈ ಒಂದು ವಿಚಾರವಾಗಿ ಅಂದ್ರೆ ಕರ್ನಾಟಕದಲ್ಲಿ ನಡ್ತಾ ತುಷ್ಟೀಕರಣದ ಬಗ್ಗೆ ಕೂಡ ಅವರು ಮಾಹಿತಿ ಕೂಡ ಪಡೆದಿರ್ತಕ್ಕಂಥದ್ದಕ್ಕೆ ಏನು ರಾಘವೇಂದ್ರ ಅವ್ರನ್ನ ಪ್ರತ್ಯೇಕ ಒಂದು ಕೊರಡಿಗೆ ಕರೆದೊಯ್ದು ಆ ಮತ್ತೆ ಮಾಹಿತಿಯನ್ನು ಕೂಡ ಪಡೆದಿರ್ತಕ್ಕಂಥ ಮತ್ತು ರಾಜಣ್ಣ ಅವರ ಆರೋಗ್ಯವನ್ನು ಕೂಡ ವಿಚಾರಿಸಿಕೊಳ್ಳಿ ಹೇಳಲಾಗ್ತದೆ. ಜೊತೆಗೆ ರಾಜೇಂದ್ರ ಅವರ ಬೆನ್ನು ಮೇಲೆ ಕೈ ತಟ್ಟಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಒಂದು ಮುನ್ಸೂಚನೆ ಕೂಡ ಕೊಟ್ಟಿರ್ತಾರೆ. ಕೆಲವೊಂದ್ ಕಡೆ ಈ ಒಂದು ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಇನ್ನೊಂದ್ ಕಡೆ ರಾಜೇಂದ್ರ ಅವರು ಬಿಜೆಪಿ ಕಡೆ ವಾಲಿದ್ದಾರೆ ಅಂತ ಅನ್ನೋ ಅನುಮಾನ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ ಕೇಂದ್ರ ರಾಜಣ್ಣ ನಿನ್ನೆ ಅಷ್ಟೇ ಕೂಡ ಹೇಳಿರ್ತಕ್ಕಂಥದ್ದು ಅಂದ್ರೆ ಸಿದ್ದರಾಮಯ್ಯ ಇಲ್ಲದಿದ್ರೆ ಕಾಂಗ್ರೆಸ್ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಹೇಳಿರ್ತಕ್ಕಂಥದ್ದು. ಈ ಒಂದು ಇವೆಲ್ಲ ಒಂದು ಬೆಳವಣಿಗೆ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಒಂದು ಕಲವನ್ನು ಕಟ್ಟಿದ ಕೇಂದ್ರ ರಾಜಣ್ಣ ಅನ್ನೋ ಮಾತು ಮಾತು ಕೂಡ ಬರುತ್ತೆ. ಈಗ ಎಂ ಎಲ್ ಸಿ ರಾಜೇಂದ್ರ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತೆರಳಿ ಮತ್ತು ತಮ್ಮ ಭೇಟಿಯಾಗಿರುವಂತಹ ಸಾಕಷ್ಟು ವಿಷಯವನ್ನು ಕೂಡ ಹೇಳ್ಬೋದು. Srilakshmi
All right, thank you Jagadish ಡೀಟೇಲ್ಸ್ಗಾಗಿ. So game plan ಯಾವಾಗ್ಲೂ ದೆಹಲಿಯಲ್ಲಿ ನಡೆಯುತ್ತೆ ಅನ್ನುವಂಥದ್ದು ಮತ್ತು ಬಹಳ ರಹಸ್ಯವಾಗಿ ನಡೆಯುತ್ತೆ, ಬಹಳ ಸೂಚ್ಯವಾಗಿ ನಡೆಯುತ್ತೆ ಅಂತ. ಎನಿವೆ, ಇನ್ನಷ್ಟು ಡೀಟೇಲ್ಸ್ ಪಡ್ಕೊಳ್ಳೋಣ. ಏನ್ ಭೇಟಿ ಆಗಿತ್ತಿದು, ಯಾವ ಸಂದರ್ಭದ ಫೋಟೋ, ಎಲ್ಲ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ತುಮಕೂರು ಪ್ರತಿನಿಧಿ ಜಗದೀಶ್ ಲೈವ್ ಕನೆಕ್ಟ್ ಆಗಿದ್ದಾರೆ, ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ. ಎಸ್ ಜಗದೀಶ್, ಕೆ ಎನ್ ರಾಜಣ್ಣ ಯಾವತ್ತೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿರ್ತಕ್ಕಂಥದ್ದು ಇವತ್ತಿನವರೆಗೂ ಕಾಂಗ್ರೆಸ್ ಅಲ್ಲಿ. ಅವರೊಂಥರ ಮಾಸ್ಟರ್ ಗೇಮ್ ಪ್ಲೇಯರ್ ಅಂತ ಹೇಳ್ಬೋದು. ಸೊ ಈಗ ಅವರ ಪುತ್ರ ರಾಜೇಂದ್ರ ರಾಜಣ್ಣ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥ ಒಂದು ಫೋಟೋ ಸಿಕ್ಕಿದೆ. ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಅರ್ಧ ಗಂಟೆ ಚರ್ಚೆ ಕೂಡ ನಡೆಸಿದ್ದಾರೆ ಅಂತ. ಯಾವ ಸಂದರ್ಭ ಅದು, ಕಾಂಟೆಕ್ಸ್ಟ್ ಏನು, ಇದರ ರಾಜಕೀಯ ಪರಿಣಾಮಗಳೇನು, ನಿಮ್ಗೆ ಏನ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ?
ಶ್ರೀಲಕ್ಷ್ಮಿ, ನವೆಂಬರ್ ಕ್ರಾಂತಿ ಒಂದು ಬೆನ್ನಲ್ಲೇ ಈಗ ಎಂ ಎಲ್ ಸಿ ಅಮಿತ್ ಶಾ ಅವರನ್ನ ಭೇಟಿ ಆಗಿರ್ತಕ್ಕಂಥದ್ದು ಸಾಕಷ್ಟು ಕುತೂಹಲ ಮೂಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಒಂದ್ ಕಡೆ ಕೇಂದ್ರ ರಾಜಣ್ಣ ನೇರ ನೇರವಾಗಿ ಮಾತನಾಡ್ತಕ್ಕಂಥದ್ದು, ಒಂದು ವಿಚಾರವಾಗಿ ರಾಜೇಂದ್ರ ರಾಜಣ್ಣ ಮಂತ್ರಿ ಆದ್ರೆ ಈ ಒಂದು ಬೆನ್ನಲ್ಲೇ ಯಾವಾಗ ಕೇಂದ್ರ ಅವರು ಮಂತ್ರಿಗಳು ಹೋಯ್ತು ಅಂದಿನಿಂದಲೂ ಕೂಡ ಇದು ರಾಜೇಂದ್ರ ರಾಜೇಂದ್ರ ದೆಹಲಿಯಲ್ಲಿ ಬೀಡು ಬಿಟ್ಟು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ತಮ್ಮ ತಂದೆಗೆ ಮತ್ತೆ ಮಂತ್ರಿಗಳನ್ನ ಕೊಡಿಸಲು ಸಾಕಷ್ಟು ಕಸರತ್ತನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಈ ಒಂದು ಬೆನ್ನಲ್ಲೇ ಸರ್ಕಾರಿ ಇಲಾಖೆಯ ಒಂದು ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರ ಕೂಡ ಭೇಟಿಯಾಗಿರ್ತಕ್ಕಂಥದ್ದು. ಭೇಟಿಯಾಗಿ ಅಂದ್ರೆ ಆ ಈ ಒಂದು ವಿಚಾರವಾಗಿ ಅಂದ್ರೆ ಕರ್ನಾಟಕದಲ್ಲಿ ನಡ್ತಿರ್ತಕ್ಕಂಥ ತುಷ್ಟೀಕರಣದ ಬಗ್ಗೆ ಕೂಡ ಅವರು ಮಾಹಿತಿಯನ್ನು ಕೂಡ ಪಡೆದಿರ್ತಕ್ಕಂಥದ್ದಕ್ಕೆ ಏನು ರಾಘವೇಂದ್ರ ಅವ್ರನ್ನ ಪ್ರತ್ಯೇಕ ಒಂದು ಕೊರಡಿಗೆ ಕರೆದೊಯ್ದು ಆ ಮತ್ತೆ ಮಾಹಿತಿಯನ್ನು ಕೂಡ ಪಡೆದಿರ್ತಕ್ಕಂಥ ಮತ್ತೆ ರಾಜೇಂದ್ರ ಅವರ ಆರೋಗ್ಯವನ್ನು ಕೂಡ ವಿಚಾರಿಸಿಕೊಳ್ಳಿ ಹೇಳಲಾಗ್ತದೆ. ಜೊತೆಗೆ ರಾಜೇಂದ್ರ ಅವರ ಬೆನ್ನು ಮೇಲೆ ಕೈ ತಟ್ಟಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಒಂದು ಮುನ್ಸೂಚನೆ ಕೂಡ ಕೊಟ್ಟಿರ್ತಾರೆ. ಕೆಲವೊಂದ್ ಕಡೆ ಈ ಒಂದು ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಇನ್ನೊಂದ್ ಕಡೆ ರಾಜೇಂದ್ರ ಅವರು ಬಿಜೆಪಿ ಕಡೆ ವಾಲಿದ್ದಾರೆ ಅಂತ ಅನ್ನೋ ಅನುಮಾನ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ ಕೇಂದ್ರ ರಾಜಣ್ಣ ನಿನ್ನೆ ಅಷ್ಟೇ ಕೂಡ ಹೇಳಿರ್ತಕ್ಕಂಥದ್ದು ಅಂದ್ರೆ ಸಿದ್ದರಾಮಯ್ಯ ಇಲ್ಲದಿದ್ರೆ ಕಾಂಗ್ರೆಸ್ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಹೇಳಿರ್ತಕ್ಕಂಥದ್ದು. ಈ ಒಂದು ಇವೆಲ್ಲ ಒಂದು ಬೆಳವಣಿಗೆ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಒಂದು ಕಲವನ್ನು ಕಟ್ಟಿದ ಕೇಂದ್ರ ರಾಜಣ್ಣ ಅನ್ನೋ ಮಾತು ಮಾತು ಕೂಡ ಬರುತ್ತೆ. ಈಗ ಎಂ ಎಲ್ ಸಿ ರಾಜೇಂದ್ರ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತೆರಳಿ ಮತ್ತು ತಮ್ಮ ಭೇಟಿಯಾಗಿರುವಂತಹ ಸಾಕಷ್ಟು ವಿಷಯವನ್ನು ಕೂಡ ಹೇಳ್ಬೋದು. Srilakshmi.
All right, thank you Jagadish ಡೀಟೇಲ್ಸ್ಗಾಗಿ.